Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನೊಬ್ಬ ಕವಿಯ ಪರಿಚಯ ಮಾಡಿಕೊಡ್ತೇನೆ. ಪೂರ್ಣಚಂದ್ರ ತೇಜಸ್ವಿ ಅವರ ಪುಸ್ತಕದಲ್ಲಿ ಕತೆಗಳಲ್ಲಿ ಅಡಗಿರುವ ಜೀವನದ ಅಮೂಲ್ಯ ಪಾಠಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನ ಸಕ್ಸಸ್ ಹಿಂದೆ ಕೆಲವೊಂದು ಕತೆಗಳು, ಕೆಲವೊಂದು ಸ್ಟೋರಿಗಳು ಇರುತ್ತೆ. ಅದೇ ಥರ ಪೂರ್ಣಚಂದ್ರ ತೇಜಸ್ವಿ ಅವರ ಕೆಲವೊಂದು ಕತೆಗಳು ಕೇಳುವುದರ ಕೇಳುವುದರಿಂದ ಅಥವಾ ಅದನ್ನು ಓದುವುದರಿಂದ ನಮ್ಮ ಜೀವನದಲ್ಲಿ ನಮ್ಮ ಸಾಧನೆ ಮೆಟ್ಟಿಲನ್ನು ಏರಲು ತುಂಬ ಅವಶ್ಯಕವಾಗಿ ಕೆಲಸ ಮಾಡಲು ಈ ಒಂದು ಕತೆ ಅಥವಾ ಈ ಒಂದು ಅಮೂಲ್ಯವಾದ ಪಾಠಗಳು ನಮ್ಮ ಜೀವನಕ್ಕೆ ಸಹಾಯಕವಾಗಬಹುದು. ಬನ್ನಿ ನೋಡೋಣ. ತೇಜಸ್ ತೇಜಸ್ವಿಯವರ ದೃಷ್ಟಿಕೋನ. ತೇಜಸ್ವಿಯವರು ಪ್ರಕೃತಿ, ಮಾನವ ಸಂಬಂಧಗಳು, ನಗರ ಮತ್ತು ಗ್ರಾಮೀಣ ಬದುಕು ಹಾಗೂ ಅಸ್ತಿತ್ವ ಅಸ್ತಿತ್ವವಾದಿ ಪ್ರಶ್ನೆಗಳನ್ನು ತಮ್ಮ ಕಥೆಗಳಲ್ಲಿ ಆಳವಾಗಿ ವಿಶ್ಲೇಷಿಸಿದ್ದಾರೆ. ಅವರ ಪಾತ್ರಗಳು ಮತ್ತು ಸನ್ನಿವೇಶಗಳು ಸನ್ನಿವೇಶಗಳ ಮೂಲಕ ನಮಗೆಲ್ಲರಿಗೂ ಪಾಠ ಕಲಿಸಿದ್ದಾರೆ. ಅದಲ್ಲದೆ ಪ್ರಕೃತಿಯೊಂದಿಗೆ ಪ್ರಕೃತಿಯೊಂದಿಗೆ ಸಹಬಾಳ್ವೆ. ಅವರ ಕಥೆಗಳಲ್ಲಿ ಪ್ರಕೃತಿಯೇ ಒಂದು ಪ್ರಮುಖ ಪಾತ್ರ. ಮಲೆನಾಡಿನ ಜೀವನ ಶೈಲಿ, ಪ್ರಾಣಿ ಸಂಕುಲದ ವರ್ಣನೆಗಳು ಮನುಷ್ಯ ಪ್ರಕೃತಿಯ ಭಾಗವೇ ಹೊರತು ಆದರೆ ಒಡೆಯನಲ್ಲ ಎಂಬ ಪಾಠವನ್ನು ಹೇಳುತ್ತವೆ. ಕರ್ವಾಲೋ ಕತೆ ಇದಕ್ಕೆ ಉತ್ತಮ ಉದಾಹರಣೆಯಾಗಿದೆ ಫ್ರೆಂಡ್ಸ್. ಜೀವನದ ಪಾಠಗಳು. ಕನ್ನಡ ಸಾಹಿತ್ಯ ಕನ್ನಡ ಅಪ್ರತಿಮ ಪ್ರತಿಭೆ ಪೂರ್ಣಚಂದ್ರ ತೇಜಸ್ವಿ ಅವರ ಕಥೆಗಳು ಕೇವಲ ಮನೋರಂಜನೆಯಲ್ಲ, ಅವು ನಮ್ಮನ್ನು ಯೋಚಿಸ್ ಯೋಚಿಸುವಂತೆ ಮಾಡುವ, ಬದುಕಿನ ಸತ್ಯಗಳನ್ನು ತೆರೆದಿಡುವ ಜೀವನದ ಪಾಠಗಳಾಗಿವೆ. ಅದಲ್ಲದೆ ಸಾಮಾನ್ಯರ ಸಾಮಾನ್ಯ ಜನರ ಮಹತ್ವ. ಅವರ ಕಥೆಗಳು ಸಾಮಾನ್ಯ ಜನರು ಮತ್ತು ಅವರ ದೈನಂದಿನ ಜೀವನದ ಸವಾಲುಗಳ ಮೇಲೆ ಬದುಕು ಚ ಬೆಳಕು ಚೆಲ್ಲುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನವು ಒಂದು ಕತೆ, ಅದು ಮಹತ್ವವಾದುದು ಎಂಬ ಸಂದೇಶವನ್ನು ಕೂಡ ನೀಡುತ್ತದೆ. ವಿಮರ್ಶಾತ್ಮಕ ಚಿಂತನೆ. ಅವರು ಸಮಾಜದ ರೂಢಿಗಳನ್ನು, ಅಂಧಶ್ರದ್ಧೆಗಳು ಮತ್ತು ಕಂದಾಚಾರಗಳನ್ನು ತಮ್ಮ ಕಥೆಗಳ ಮೂಲಕ ಪ್ರಶ್ನಿಸಿದ್ದಾರೆ. ಸತ್ಯವನ್ನು ಪ್ರಶ್ನಿಸಿ ವಿಮರ್ಶಾತ್ಮಕವಾಗಿ ಯೋಚಿಸಲು ಪ್ರೇರಿ ಪ್ರೇರೇಪಿಸುತ್ತದೆ ಅವರ ಕಥೆಗಳು. ಬದಲಾವಣೆಯೇ ಜೀವನ. ಅವರ ಕಥೆಗಳಲ್ಲಿ ಬದಲಾವಣೆಗಳು, ಪಾತ್ರಗಳು ನಿರಂತರವಾಗಿ ಬದಲಾಗುತ್ತಿರುತ್ತವೆ. ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವುದು, ಹೊಸತನವನ್ನು ಸ್ವೀಕರಿಸುವುದು ಮತ್ತು ಬದಲಾವಣೆಯನ್ನು ಅನಿವಾರ್ಯವಾಗಿ ಸ್ವೀಕರಿಸುವುದು ಜೀವನದ ಅವಿಭಾಜ್ಯ ಅಂಗ ಎಂದು ಹೇಳುತ್ತದೆ.
ಹಾಸ್ಯ ಮತ್ತು ವಿಡಂಬನೆ. ಅವರು ತಮ್ಮ ಬದಲಾವಣೆಯಲ್ಲಿ ಹಾಸ್ಯ ಮತ್ತು ವಿಡಂಬನೆಯನ್ನು ಪರಿಣಾಮಕಾರಿಯಾಗಿ ಬಳಸಿದ್ದಾರೆ. ಗಂಭೀರವಾದ ವಿಷಯಗಳನ್ನು ಸಹ ಹಾಸ್ಯದ ಮೂಲಕ ನಿರೂಪಿಸಿ ಓದುಗರಿಗೆ ಬೇಸರವಾಗದಂತೆ ಸತ್ಯವನ್ನು ಅರ್ಥ ಮಾಡಿಸಿದ್ದಾರೆ. ಸರಳ ಬದುಕು. ಅವರ ಜೀವನಗಳು ಹೆಚ್ಚಾಗಿ ಮಲೆನಾಡಿನ ಸರಳ ಜೀವನವನ್ನು ಚಿತ್ರಿಸುತ್ತವೆ. ಅತಿಯಾದ ವಸ್ತುಗಳು ವ್ಯಾಮೋಹ ಇಲ್ಲದೆ ಸರಳ ಜೀವನದಲ್ಲಿಯೂ ಸಂತೋಷವನ್ನು ಕಾಣಬಹುದು ಎಂಬುದು ತೋರಿಸುತ್ತದೆ. ಅಚ್ಚಳಿಯದ ಜೀವನ ಗುರು. ಪೂರ್ಣಚಂದ್ರ ತೇಜಸ್ವಿಯವರು ಕೇವಲ ಕಥೆಗಾರರಾಗಿ ಉಳಿಯದೆ ತಮ್ಮ ಆಲೋಚನೆಗಳು ಮತ್ತು ಬರವಣಿಗೆಯ ಮೂಲಕ ಜೀವನವನ್ನು ಹೇಗೆ ಬದುಕಬೇಕು ಮತ್ತು ಸದ್ದಿಲ್ಲದೆ ಕಲಿಸಿದ ಮಹಾನ್ ಗುರುವಾಗಿದ್ದಾರೆ. ಅವರ ಕಥೆಗಳು ಸದಾ ನಮ್ಮ ನಡುವೆ ಜೀವಂತವಾಗಿರುತ್ತವೆ. Thank you.